Welcome to our YouTube channel. ಇವತ್ತು ನಾವು ಏನು ತಿಳ್ಸಾಕ್ ಹೊಂಟೇವಂದ್ರೆ ಈ ವಿಡಿಯೋ ಒಳಗೆ C I S F driving ಒಳಗೆ ಯಾವ ಥರ ಟೆಸ್ಟ್ ತಗೋತಾರೆ, ಆ ಗಾಡಿ ಯಾವ ಥರ ಇರ್ತೈತಿ, ಅದನ್ನ ಯಾವ ಥರ ನಾವು ಓಡಿಸ್ಬೇಕು, ಎಚ್ ಟ್ರ್ಯಾಕ್ ಇರ್ತೈತಿ, ಅದನ್ನ ಯಾವ ಥರ ನಾವು ರನ್ ಮಾಡ್ಬೇಕಂತೇಳಿ ನಿಮಗೆ ಈ ವಿಡಿಯೋ ಒಳಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಆ ಗಾಡಿ ಯಾವ ಥರ ಇರ್ತೈತೆ ಅಂದ್ರೆ ಈ ಥರನೇ ಇರ್ತೈತಿ ಸೇಮ್. ಅದ ನೀರಿನ ಟ್ಯಾಂಕರ್ ಇರ್ತೈತಲ್ಲ, ಆ ಶೇಪ್ ಒಳಗೆ ಇರ್ತೈತಿ. ಇದನ್ನು ಗಾಡಿ ಪೂರ ಲೆಂತ್ ಇದ್ ಗಾಡಿ ಐತಿ. ಇದನ್ನ ಯಾವ ಥರ ನಾವು ಓಡಿಸ್ಬೇಕ, ಯಾವ ಥರ ಗಾಡಿ ಸೆಟಪ್ ಒಳಗೆ ಇರ್ತೈತೆ ಅಂತೇಳಿ ನಿಮ್ಗೆ ಈ ವಿಡಿಯೋ ಒಳಗೆ ಸಂಪೂರ್ಣ ಮಾಹಿತಿ ನೋಡ್ತೇನೆ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ಕಂಟಿನ್ಯೂ ವಿಡಿಯೋ ನೋಡ್ರಿ, ಎಲ್ಲ ಅರ್ಥ ಆಕೈತಿ. ಬರ್ರಿ ಗಾಡಿ ತೋರಿಸ್ತಾನೆ ಅದು ಯಾವ ಥರ ಇರ್ತದಂತೆ. ಒಂದ್ ಸ್ವಲ್ಪ ಹೆವಿ ಇರ್ತಾವ ಗಾಡಿ, ಯಾಕಂದ್ರೆ ಹಳೆ ಗಾಡಿ ಐತಿ. ಇದು ಯಾವ ಥರ ಸಿಸ್ಟಮ್ ಐತಿ ಅಂತೇಳಿ ತೋರಿಸ್ತೇನೆ. ಇದು ಈ ತರ ಚಾವಿ ಇರ್ತೈತೆ ಅದ್ರದ್ದು. ಡೋರ್ ಹಾಕೊಂಡ್ಬಿಡುಂತಡ್ರಿ, ಸ್ವಲ್ಪ ನಾಯ್ಸ್ ಬರತೈತಿ. ಈ ತರ ಇಲ್ಲೇ ಫಸ್ಟ್ ಚಾವಿ ಇನ್ಸರ್ಟ್ ಮಾಡ್ಬೇಕ. ಇಲ್ಲಿ ಯಾವ್ಯಾವ ತರ ಇದ್ರ ಸೆಟಪ್ ಇರ್ತೈತೆ ಅಂತೇಳಿ ತೋರಿಸ್ತೇನೆ ನಿಮಗೆ. ಇದು ಚಾವಿ ಫಸ್ಟ್ ಇನ್ಸರ್ಟ್ ಮಾಡ್ಬೇಕ. ಚಾವಿ ಆನ್ ಮಾಡಿಂದ ಇದು ಸ್ಟಾರ್ಟ್ ಬಟನ್, ಇಲ್ಲಿ ಹಾರ್ನ್ ಇರ್ತೈತಿ, ಓಡೋಮೀಟರ್, ಇದು ಏರ್, ಇದು ಏರ್ ಎದ್ರದಂದ್ರ ಗಾಲಿದ ಬ್ರೇಕಿನ ಏರ್. ಇಲ್ಲಿ ಟೆಂಪ್ರೇಚರ್ ಇರ್ತೈತಿ, ಇಲ್ಲಿ ಫ್ಯೂಯಲ್ ಇಂಡಿಕೇಟರ್ ತೋರಿಸ್ತೈತಿ, ಅದ ಇಲ್ಲಿ ಆರ್ ಪಿ ಎಂ ಇರ್ತೈತಿ, ವೈಪರ್ ಬಟನ್ಸ್ ಇರ್ತಾವ. ಇದು ಗಾಡಿ ಸ್ವಲ್ಪ ಹಳೇದಾಗೈತಿ, ಹಿಂಗಾಗಿ ಅಷ್ಟು ಆಕ್ಟಿವ್ ಇಲ್ಲ. ಅದ್ರಾಗ ಇದ್ದಿದ್ರಾಗ ಎಲ್ಲ ತೋರಿಸ್ತಾನೆ. ಇದು ಇಂಜಿನ್ ಆಫ್ ಮಾಡಾಕ ಒಂದು ವೈರ್ ಇಟ್ಟಾರ ಅವ್ರ, ಬೇಕಂದ್ರೆ ಹಳೆ ಗಾಡಿ ಐತಿ ಭಾಳ. ಆರ್ ಗೇರಿನ ಗಾಡಿ ಇದೆ. ಇಲ್ಲಿ ರಿವರ್ಸ್ ಇರ್ತೈತಿ. ಇದು ಒಂದನೇ ಗೇರ್, ಎರಡನೇ ಗೇರ್, ಈ ತರ ಸೆಟಪ್ ಎಲ್ಲ ಗಾಡಿ ಕಾರ್ ಒಳಗೆ ನೀವು ಯೂಶುವಲ್ ಆಗಿ ನೋಡಿರ್ತೀರಿ. ಹಂಗ ಇಲ್ಲೇ ಏರ್ ಲಿಫ್ಟರ್ ಇದೆ. ಇದು ನಮಗೆ ಅವಶ್ಯಕತೆ ಬರೋದಿಲ್ಲ ಗಾಡಿ ಓಡಿಸ್ಬೇಕಾರೆ, ಈಗ ಟೆಸ್ಟ್ ಮಾಡ್ಬೇಕಾರೆ. ಆದ್ರೂ ಎಮರ್ಜೆನ್ಸಿ ಮತ್ತೆ ಗೇರ್ ಅಂತೇಳಿ ಇದನ್ನ ನೀವು ಹಿಂದೆ ಹಾಕ್ಬೇಡ್ರಿ, ಯಾಕಂದ್ರೆ ಲಿಫ್ಟ್ ಏರ್ತೈತಿ. ಬ್ರೇಕ್ ಇದು ಪ್ರೆಸ್ ಮಾಡಿ ಹಿಂದೆ ತೊಗೊಂಡ್ರೆ ರಿಲೀಸ್ ಆಕೈತಿ. ಹಂಗ ಪ್ರೆಸ್ ಮಾಡಿ ಮುಂದೆ ಹಾಕಿದ್ರೆ ಇದು ಹ್ಯಾಂಡ್ ಬ್ರೇಕ್, ಹ್ಯಾಂಡ್ ಬ್ರೇಕ್ ಕುಂದಿರ್ತೈತಿ. ಇದು ಕ್ಲಚ್, ಇದು ಕ್ಲಚ್, ಇದು ಬ್ರೇಕ್, ಇದು ಎಕ್ಸಲೇಟರ್. ಈ ತರ ಇದು ಸೆಟಪ್ ಇರ್ತೈತಿ. ಇದು ಹಳೆ ಗಾಡಿ ಆಗೈತಿ. ಈ ತರ ಇದು ಸೆಟಪ್ ಇರ್ತೈತಿ. ಈ ತರ ಮಿರರ್ ಇರ್ತಾವ, ಈ ಕಡೆ ಒಂದ್ ಇರ್ತೈತಿ, ಹಂಗ ಆ ಕಡೆ ಒಂದು ಮಿರರ್ ಇರ್ತೈತಿ. ಇದ ಮ್ಯಾಲ ಡ್ರೈವರ್ ಸೀಟಿಂದ ಗಾಡಿ ಯಾವ ತರ ಕಾಣಿಸ್ತೈತಿ ನೋಡ್ರಿ ನಿಮಗ. ಈ ತರ ಹೈಟ್ ಇದ್ದಂಗೆ ಕಾಣಿಸ್ತೈತಿ. ಅದಕ್ಕೆ ನೀವು ಜಡ್ಜ್ಮೆಂಟ್ ತಗೋಬೇಕ. ಗಾಡಿ ಹೊಡಿಬೇಕಾರ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕ. ಮುಂದೆ ವಿಡಿಯೋ ಗಾಡಿ ಯಾವ ತರ ಸ್ಟಾರ್ಟ್ ಮಾಡ್ಬೇಕ, ಹಂಗ ಗಾ ಮುಂದೆ ಟ್ರ್ಯಾಕ್ ಎಕ್ಸ್ಪ್ಲೇನ್ ಮಾಡ್ತೇನೆ. ಆಮೇಲೆ ಗಾಡಿ ಯಾವ ತರ ಹೊಡಿಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಐತ್ ನೋಡಿ ಫ್ರೆಂಡ್ಸ್, ಈ ತರ ನಾವು ಅದನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲ ಐತ್ ನೋಡಿ, ಇದು ಎಚ್ ಆಕಾರದೊಳಗೆ ನಡಕ್ಕೆ ಎಚ್ ಬರ್ತೈತಲ್ಲ ಆ ಥರ ಇಲ್ಲ ಐತ್ ನೋಡಿ, ನಿಮಗೆ ತೋರಿಸ್ತೇನೆ. ಆಗಲೇ ಆ ಟ್ರಯಲ್ ನೋಡ್ಬೇಕಾರೆ ನೋಡಿದ್ರಲ್ಲ, ಇಲ್ಲ ಐತ್ ನೋಡ್ರಿ. ಇದು ಈ ಈ ದಂಡೆಯಿಂದ ಈ ಥರ ಇವು ಐತಿ. ಆಗಲೇ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಅದು ಗಾಡಿ ರನ್ ಆಗೋಬೇಕಾರೆ. ಈ ಥರ ನಾವು ಟ್ರ್ಯಾಕ್ ಅದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಈ ಕಡೆನೂ ತೋರಿಸ್ಬಿಡ್ತಾನೆ, ಈ ಕಡೆನೂ ಒಂದು ಸ್ವಲ್ಪ ನೋಡ್ಕೊಂಬಿಟ್ರಿ. ಇಲ್ಲೈತೆ ನೋಡ್ರಿ, ಇದು ಯು ಮಾ ಯು ಐತಲ್ಲ, ಈ ಥರ ನಾವು ಟ್ರ್ಯಾಕ್ ಎಚ್ ಹಾಕೊಂಡಿದ್ದೀವಿ. ಈ ಗಾಡಿ ಯಾವ ಥರ ಸ್ಟಾರ್ಟ್ ಮಾಡ್ಬೇಕಂತ ನಿಮ್ಗೆ ತೋರಿಸ್ತಾನೆ. ಫಸ್ಟ್ ಕೀ ಇರ್ತೈತಲ್ಲ, ಇದನ್ನ ಒನ್ ಪಾಯಿಂಟ್ ಆ ಕಡೆ ತಿರ್ಗಿಸ್ಬೇಕು. ತಿರ್ಗಿಸಿಂದ ಕ್ಲಚ್ ಮೇಲೆ ಕಾಲಿಟ್ಕೋಬೇಕು. ಗಾಡಿ ನ್ಯೂಟ್ರಲ್ ಮಾಡ್ಕೋಬೇಕು ಫಸ್ಟ್.
ಈಗ ನ್ಯೂಟ್ರಲ್ ಆತ. ಈ ತರ ನ್ಯೂಟ್ರಲ್ ಮಾಡ್ಕೋಬೇಕು. ಕ್ಲಚ್ ಪೂರ ಒತ್ಕಿರ್ಬೇಕು. ಆ ನಂತರ ಸ್ಟಾರ್ಟ್ ಬಟನ್ಲೆ ಬಟನ್ ಪ್ರೆಸ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಕೈತೆ. ಈಗ ಗಾಡಿ ಸ್ಟಾರ್ಟ್ ಮಾಡಿಂದ ಒಮ್ಮೆ ಗಾಡಿ ಮೂವ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಗಾಡಿ ಏರ್ ಸಸ್ಪೆನ್ಷನ್ ಅಂದ್ರೆ ಏರ್ ಇಂದ ಬ್ರೇಕ್ ಹಿಡಿಯೋ ಸಲುವಾಗಿ ಗಾಡಿ ರೈಸ್ ಮಾಡಿ ಇಲ್ಲಿ ಕಾಣಿಸ್ತಾವಲ್ಲ ಏರ್, ಇವೆರಡು ಎಂಟು ಪಾಯಿಂಟ್ ಮಟ ಫಿಲ್ ಆಗೋ ಮಟ ಗಾಡಿ ರೈಸ್ ಮಾಡ್ಕೊಂಡು ಗಾಡಿ ಸ್ವಲ್ಪ ಹೊತ್ತು ಬಿಡ್ರಿ. ಹಂಗ ಗಾಡಿ ಪೂರ ಮೂವ್ ಮಾಡ್ಬೇಕಾರೆ ಮೊದಲು ನೋಡ್ಕೋರಿ, ಹ್ಯಾಂಡ್ ಬ್ರೇಕ್ ರಿಲೀಫ್ ಆಗೈತಿಲ್ಲೋ ನೋಡ್ಕೋಬೇಕು ಮೊದಲ. ಅವಾಗ ಗಾಡಿ ಯಾವ ಗೇರ್ನಾಗ ಐತೆ ಅಂತೇಳಿ ನೀವು ನೋಡ್ಕೋಬೇಕ. ನಾವೀಗ ಮುಂದೆ ಮೂವ್ ಮಾಡಿ ತೋರಿಸ್ತೇನೆ ನಿಮಗೆ ಯಾವ ತರ ಗಾಡಿ ಮೂವ್ ಮಾಡ್ಬೇಕಂತೇಳಿ. ಫಸ್ಟ್ ಈ ತರ ಗೇರ್ ಹಾಕೋಬೇಕ, ಹಗ್ಗರ್ಕ ಕ್ಲಚ್ ರಿಲೀಸ್ ಮಾಡ್ಬೇಕ, ಗಾಡಿ ಒಂದೊಂದು ಪಾಯಿಂಟ್ ಮೂವ್ ಮಾಡ್ಬೇಕ. ಇವಾಗ ಗಾಡಿ ಯಾವ ತರ ನಾವು ಭಾಳ ಸ್ಪೀಡ್ ಹೊಡಿಬ್ಯಾಡ್ರಿ. ಈಗ ಇದು ಗಾಡಿ ಬರತೈತಿ ನೋಡ್ರಿ, ಇಷ್ಟ ಸ್ಲೋ ಇರ್ಲಿ ಗಾಡಿ, ಪೂರ ರೈಸ್ ಮಾಡಿ ಸ್ಪೀಡ್ ಬರಕ್ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಾವು ಹೊಡಿಯೋದ ಟ್ರ್ಯಾಕ್ ಒಳಗೆ ಹೊಡಿತಿರ್ತೇವಲ್ಲ, ಲೈನ್ ಟಚ್ ಆಕಾವು, ಫೇಲ್ ಆಕೈತಿ. ಅದು ಯಾವ ಥರ ಕಟ್ ಮಾಡ್ಬೇಕಂತ ತೋರಿಸ್ತೀನಿ. ಲೈಟಾಗೆ ಈ ಎಡ್ಜಿ ಬಂದಾಗ ಆಯ್ತಲ್ಲ, ಗಾಡಿ ಪೂರ ಟರ್ನ್ ಆಗ್ಬೇಕು. ಗಾಡಿ ಪೂರ ಪೂರ ನಿಮ್ದು ಗಾಡಿ ಟರ್ನ್ ಆದ್ರೆ ಆ ಎಡ್ಜಿಗೆ ಹೋಗ್ಬೇಕಾರೆ ಆ ಗಾಡಿ ಪೂರ ಗಾಳಿ ಆ ಕಡೆ ಹೋಗ್ತೈತೆ. ಅವಾಗ ಏನು ಮಾಡೋದು, ಹ್ಯಾಂಡಲ್ ರಿವರ್ಸ್ ತಿರುಗಿಸಿದ್ರೆ ಕರೆಕ್ಟ್ ಆ ಲೈನಿಗೆ ಗಾಡಿ ಮೂವ್ ಆಕೈತೆ. ಈ ಥರ ಗಾಡಿ ಟರ್ನ್ ಮಾಡ್ಕೋಬೇಕ, ಪೂರ ಕಟ್ ಹೊಡಿಬೇಕ. ಆಚೆ ಕಡೆ ಲೈನ್ ತೋರಿಸ್ತಾನೆ ನಿಮ್ಗೆ ಯಾವ ಥರ ಕಟ್ ಹೊಡೆದಾರ ಅಂತೇಳಿ. ಇದು ಇವರು ಹೊಡ್ಯಾತಾರ ನೋಡ್ರಿ. ಈ ಥರ ಪೂರ ಈ ಎಂಡಿ ಮೂಲಿ ಬಂದಾಗ ಗಾಡಿ ಪೂರ ಅವ್ರು ಏನು ಕಟ್ ಹೊಡೆದಾರ ನೋಡ್ರಿ ಇಲ್ಲಿ ಗಾಡಿ, ಆ ಥರ ಪೂರ ಮುಂದಿನ ಸ್ಟೇರಿಂಗ್ ಪೂರ ತಿರುಗಿಸ್ಬೇಕ. ಅಂದ್ರೆ ಗಾಡಿ ಕರೆಕ್ಟ್ ಈ ಎಡ್ಜಿಗೆ ತಗೋಕ್ ನಮಗೆ ಗಾಡಿ ಹೆಲ್ಪ್ ಆಕೈತಿ. ಈ ಎಡ್ಜಿ ಬರೋಬೇಕಾರೆ ಈ ಥರ ಏನು ಸ್ಲೋ ಹೊಡ್ಯಾತಾರಲ್ಲ, ಇದು ಒಂದೊಂದು ನೂಲ ಒಂದೊಂದು ನೂಲ ಗಾಡಿ ರಿವರ್ಸ್ ಬರ್ಬೇಕ. ಭಾಳ ಸ್ಪೀಡ್ ಹೊಡಿಬ್ಯಾಡ್ರಿ, ಕಂಟ್ರೋಲ್ ಸಿಗೋದು. ಅಂದ್ರೆ ಗಾಡಿ ಯಾವ ಥರ ಕಟ್ ಆಕೈತೆ ಅಂತ ನೋಡ್ರಿ. ಅಲ್ಲಿ ಗಾಡಿ ಹೊಡ್ಯಾತಾರ ನೋಡ. ಇಷ್ಟೇ ಸೋ ಸ್ಲೋ ಇರಲಿ ಗಾಡಿ, ಅವಸರ ಮಾಡೋಂಗಿಲ್ಲ. ಯಾಕಂದ್ರೆ ಆಚೆ ಕಡೆ ಲೈನ್ ಹತ್ತಿರ ಡಿಸ್ಕ್ವಾಲಿಫೈ ಆಗ್ತವೆ. ಇದೊಂದು ಡೆಮೋ ಆಗೈತ್ರತಿ, ನೀವು ಅದನ್ನು ಜಾಗರೂಕತೆಯಿಂದ ಓಡಿಸ್ಕೊರಿ ಟ್ರ್ಯಾಕ್. ಆಮೇಲೆ ತೋರಿಸ್ತೇನೆ ನಿಮ್ಗೆ ಟ್ರ್ಯಾಕ್. ನೋಡ್ರಿ ಅವ್ರು ಯಾವ ಥರ ಕಟ್ ಹೊಡ್ಯಾತಾರ ಅಂತ ನೋಡ್ಕೊರಿ. ಗಾಡಿ ಯಾವ ಥರ ಟರ್ನ್ ಆಕೈತೆ ಅನ್ನೋದನ್ನು ನೋಡ್ಕೊರಿ ನೀವು. ನೋಡಿ ಗಾಡಿ ಯಾವ ಥರ ಹೊಡಿತಾರೆ ಅಂತೇಳಿ ತೋರ್ಸತ್ತೇನೆ. ಇಲ್ಲೈತಲ್ಲ ಇದು ಎಚ್ ಟ್ರ್ಯಾಕ್, ಅಲ್ಲೊಬ್ರು ನಿಂತಾರ. ಇಲ್ಲಿ ಇಲ್ಲಿ ಲೈನ್ ಕಾಣಿಸ್ತೈತೆ ನೋಡ್ರಿ. ಇದೇನೈತಲ್ಲ ಲೈನ್, ಇದೊಂದು ಲೈನ್ ಹಿಂಗೋಗಿ ಹಿಂಗೆ ಬಂದೈತಿ. ಮತ್ತು ಆಚೆ ಕಡೆ ಎಂಡ್ ನಾವು ಕನ್ಸಿಡರ್ ಮಾಡಿದ್ದೇವೆ. ಅಲ್ಲಿ ಗಾಡಿ ಹೊಡ್ಯಾತಾರ ನೋಡ್ರಿ ಪೂರ. ಅದನ್ನು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ.
ಹಂಗೆ ಒಂದೊಂದು ಹೆಜ್ಜೆ ಗಾಡಿ ಪೂರ ಸ್ಲೋ ಇಟ್ಕೋಬೇಕು. ಇಟ್ಕೊಂಡು ರಿವರ್ಸ್ ಹಾಕ್ಬೇಕು. ಅಲ್ಲಿ ಲೈನ್ ಕಾಣಿಸತೈತಿ ನಿಮ್ಗೆ, ಅಲ್ಲಿ ತುದಿಗೆ ಅಲ್ಲೈತಲ್ಲ, ಅದನ್ನು ನೋಡ್ಕೋಬೇಕು. ನೋಡ್ಕೊಂಡು ರಿವರ್ಸ್ ಹೊಡಿಬೇಕು. ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಹೋಗ್ರಿ, ಯಾಕಂದ್ರೆ ಭಾಳ ಸ್ಪೀಡ್ ಹೊಡೆದ್ರೆ ಕಂಟ್ರೋಲ್ ಸಿಗೋದಿಲ್ಲ. ಪೂರ ವಿಡಿಯೋ ನೋಡ್ರಿ, ಗೊತ್ತಾಕೈತಿ ನಿಮ್ಗೆ ಯಾವ ಥರ ಹೊಡಿಬೇಕಂತೇಳಿ. ನೋಡ್ರಿ ಅವ್ರು ಯಾವ ಥರ ಲೈನ್ ಟಚ್ ಮಾಡ್ಲಂಗೆ ಹೊಡಿತಾರೆ. ಈ ಎಡ್ಜ್ ಬರುತ್ತ ನಾನು ಗಾಡಿ ಟರ್ನ್ ಮಾಡಬಾರ್ದು. ಈ ಎಡ್ಜಿ ಬರ್ತಾರೆ ನೋಡು, ಅವಾಗ ಗಾಡಿ ಹೆಂಗೆ ಅವ್ರು ಮುಂದಿನ ಟೈರ್ ಯಾವ ಥರ ರೊಟೇಟ್ ಮಾಡ್ತಾರೆ ನೋಡ್ಕೊರಿ. ಸೇಮ್ ನೀವು ಅದೇ ಥರ ಪ್ರಾಕ್ಟೀಸ್ ಮಾಡಿರಿ. ಈಗ ಗಾಡಿ ಈಗ ಈ ಥರ ಬಂತು. ಈ ಥರದಿಂದ ಮತ್ತು ಹಿಂಗೆ ಸ್ಟೇಟ ಮುಂದೆ ಹೋಗ್ಬೇಕು. ಹೋಗಿಂದ ಈ ಥರ ಮತ್ತೆ ಎಚ್ ರಿವರ್ಸ್ ಹಾಕ್ಬೇಕು. ನೋಡ್ರಿ ಅವ್ರೀಗ ರಿವರ್ಸ್ ಬರ್ತಾರೆ. ನಾವು ಈ ಅಲ್ಲಿ ಟೆಸ್ಟ್ ಒಳಗೆ ಇದೇ ಥರ ಎಚ್ ಟ್ರ್ಯಾಕ್ ಹಾಕಿರ್ತಾರೆ, ಅದನ್ನು ನಾವು ನೋಡ್ಕೊಂಡು ಗಾಡಿ ಓಡಿಸ್ಬೇಕು. ನೋಡ್ರಿ ಅವ್ರು ಯಾವ ಥರ ಹ್ಯಾಂಡಲ್ ರಿಲೀಸ್ ಮಾಡತ್ತಾರ. ಕ ಗೋನು ಹೊರಗೆ ಹಾಕೋಂಗಿಲ್ಲ, ಗೋನ್ ಒಳಗೆ ಇರ್ಬೇಕು. ಓನ್ಲಿ ಮಿರರ್ ಮೇಲೆ ಜಜ್ಮೆಂಟ್ ತೊಗೊಂಡು ಗಾಡಿ ಹೊಡಿಬೇಕು. ನೋಡೋರು ಎಷ್ಟು ಎಕ್ಯುರೇಟ್ ಆಗಿ. ನಾವಿನ್ನೂ ಟ್ರ್ಯಾಕ್ ಸ್ವಲ್ಪ ಸಣ್ಣದು ಹಾಕಿದ್ದೇವೆ, ನಮಗೆ ಪ್ರಾಕ್ಟೀಸ್ ಆಗಲಿ ಅಂತೇಳಿ. ಮಂಜನ ಈ ಥರ ನೀವು ವಾಪಸ್ ಹೋಗಿ ಅಲ್ಲಿ ಗಾಡಿ ಹಚ್ಬೇಕು. ಅಲ್ಲಿಗೆ ನಿಮ್ಮ ಟೆಸ್ಟ್ ಮುಗೀತು. ಅಲ್ಲಿ ಯಾವುದೇ ಲೈನ್ ಟಚ್ ಆಗ್ಲಂಗೆ ನೀವು ಗಾಡಿ ಹೊಡೆದ್ರೆ ಅಂದ್ರೆ ನೀವು ಟೆಸ್ಟ್ ಒಳಗೆ, ಡ್ರೈವಿಂಗ್ ಟ್ರೇಡ್ ಟೆಸ್ಟ್ ಒಳಗೆ ಪಾಸ್ ಆಗ್ತೀರಿ. ಇದೇ ಥರ ಹೊಡಿಬೇಕು ನೋಡು. ಇಷ್ಟವರೆಗೂ ನಾವು ಯಾವ ಥರ ಡ್ರೈವಿಂಗ್ ಟೆಸ್ಟ್ ಮಾಡ್ಬೇಕಂತೇಳಿ ಪೂರ್ಣ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಟ್ಟಿದ್ದೀವಿ. ಇನ್ನು ಒಂದು ಸರಿ ಬಿಟ್ಟು ಎರಡು ಸರಿ ವಿಡಿಯೋ ನೋಡಿ ಆಮೇಲೆ ನೀವು ಗಾಡಿ ಹೊಡ್ಯಾಕೆ ಹೋಗ್ರಿ. ಯಾಕಂದ್ರೆ ಒಂದು ಸರಿಗೆ ಅಂಡರ್ಸ್ಟ್ಯಾಂಡ್ ಆಗೋದಿಲ್ಲ. ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರಿ. ಹಂಗೆ ನಿಮ್ಮ ಸಿ ಎಸ್ ಎಫ್ ಯಾವ್ದಾರ ನಿಮ್ಮ ದೋಸ್ತ ಅಪ್ಲಿಕೇಶನ್ ಹಾಕಿದ್ರೆ ಅವಂಗೂ ಟ್ಯಾಗ್ ಮಾಡಿರಿ, ಅವಂಗೂ ಹೆಲ್ಪ್ ಆಕೈತಿ. ಹಂಗೆ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಏನರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ, ತಕ್ಷಣ ಆನ್ಸರ್ ಮಾಡ್ತೇನೆ. ನೆಕ್ಸ್ಟ್ ಅಲ್ಲಿ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.